ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell recharge ಬಗ್ಗೆ ತಿಳಿಸೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈ ಕಡೆ 3 ಡಮ್ಮಿ ಬೋರ್ವೆಲ್ಲು ತೋರಿಸ್ತಾ ಇದ್ದೀನಿ. ಅದು ಡಮ್ಮಿ borewell ಅಂತಲೇ ಮಾತಾಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ನಾನು ನೀರು ಆ ಕಡೆ ಸೈಡ್ ಹಾಕೋ ಬದಲು ಈ borewell ಪಕ್ಕದಲ್ಲೇ ನೀರು ಹಾಕ್ಬೋದಾಗಿತ್ತಲ್ಲ, ಯಾಕೆ ಹಾಕಿಲ್ಲ? ಅರ್ಥ ಮಾಡ್ಕೊಳ್ಳಿ. ಬೋರ್ವೆಲ್ಲು ಪಕ್ಕದಲ್ಲಿ ಹಾಕಿದ್ರೆ ಮಣ್ಣು ಕುಸಿಯೋ ಚಾನ್ಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ನಾನು ಸೈಡಲ್ಲಿ ಊದಿರೋ ನೀರು ಇನ್ನೆಲ್ಲಿ ಹೋಗುತ್ತೆ ನೋಡಿ, ಇಲ್ಲಿ ಮೇಲ್ಗಡೆ ಬರ್ತಾ ಇದೆ. ಅದಕ್ಕೆ ಒಂದು ಡೆಮೋ ರೀತಿ ನಾನು ಇಲ್ಲೊಂದು ನಿಮಗೆ ತೋರಿಸ್ತೀನಿ ನೋಡಿ ಡೀಟೇಲಾಗಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಟ್ಟದಿಂದ ನೀರು, ನದಿಯ ನೀರು ಹರಿಯುತ್ತಿರುವುದು ಅಲ್ವಾ. ಇವಾಗ ಬೆಟ್ಟದ ಮೇಲೆ ಬೀಳೋ ನೀರೆಲ್ಲ ನದಿ ನೀರಾಗಿಯೇ ತಾನೇ ಹೋಗೋದು. ನೋಡ್ಬೋದು, ಇವಾಗ ಇಲ್ಲಿ ಹರಿದು ಹೋಗ್ತಾ ಇದೆ. ನೀವು ಪಕ್ಕದಲ್ಲಿ ಒಂದು borewell ಹಾಕ್ಸಿದ್ದೀರಾ, ಪಕ್ಕದಲ್ಲಿ ಅಂದರೆ ಒಂದು 200 ಮೀಟ್ರು 400 ಮೀಟ್ರು ದೂರದಲ್ಲಿ. ನೋಡಿ ಫ್ರೆಂಡ್ಸ್, ಇವಾಗ ನೀವು borewell recharge ಮಾಡಿರೋದು ಹಳದಿ ಕಲರ್ ಬಣ್ಣದಲ್ಲಿ ಬರೆದಿದ್ದೀನಲ್ಲ, ಅದು borewell recharge. ಬ್ಲ್ಯಾಕ್ ಕಲರ್ ಇರೋದು ಕೇಸಿಂಗು, ಕೇಸಿಂಗ್ನ ಹೋಲ್ ಮಾಡಿರೋದು. ನೋಡಿ, ನಾನು ಆ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಅದು ಕೇಸಿಂಗ್ ಹೋಲ್ ಮಾಡ್ತಾ ಇರೋದು. ನಿಮಗೆ ಆ ರೀತಿ ಹೋಲ್ ಮಾಡೋದ್ರಿಂದ ಕೇಸಿಂಗು ತುಕ್ಕಿಡ್ದು ಹೋಗೋ ಚಾನ್ಸು ತುಂಬ ಇರುತ್ತೆ ಅಲ್ವಾ. ನೋಡಿ, ಇದು ಕೇಸಿಂಗು, ಬ್ಲ್ಯಾಕ್ ಕಲರ್ ಇರೋದು ಕೇಸಿಂಗು. borewell ಪಕ್ಕದಲ್ಲಿ ರೀಚಾರ್ಜ್ ಮಾಡೋದ್ರಿಂದ ಏನಪ್ಪ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಇಲ್ಲಿ ಕೆಳಗಡೆ ಕೇಸಿಂಗು ಕಲ್ ಮೇಲೆ ಕುಣ್ಸಿರ್ತಾರೆ. ಕಲ್ ಮೇಲೆ ಅಂದರೆ ಡ್ರಿಲ್ ಮಾಡಿ ಕೇಸಿಂಗ್ ಎಷ್ಟು ಹೋಗುತ್ತೋ ಅಲ್ಲಿವರೆಗೂ ಕೇಸಿಂಗ್ನ ಕುಣ್ಸಿರ್ತಾರೆ. ಅದೇ ನಾವು borewell recharge ಥರ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅರ್ಥ ಮಾಡ್ಕೊಳ್ಳಿ. ಪಕ್ಕದಲ್ಲಿ borewell recharge ಮಾಡಿದ್ರೆ ಕೇಸಿಂಗ್ ಪಕ್ಕದಲ್ಲೇ ನೀರು ಹೋಗಬೇಕು. ಬಿಟ್ಟರೆ ಕೇಸಿಂಗ್ ಹೋಲ್ ಮಾಡಿದರೆ ಕೇಸಿಂಗು ಹೋಲ್ ಮಾಡಿ ಬಿಟ್ಟಿರ್ತಾರೆ, ತುಕ್ಕಿಡ್ದು ಕಟ್ಟಾಗೋ ಚಾನ್ಸ್ ಇರುತ್ತಾ? ಮತ್ತು ಇನ್ನೂ ಪ್ರಾಬ್ಲಮ್ಗಳು ಎಷ್ಟೊಂದು ಥರ ಇದೆ ಹೇಳಿ. ಇವಾಗ ಆ ನೀರು ಕೇಸಿಂಗು ಹೋಲ್ ಮಾಡಿರೋ ತಾವೇ ಹೋಗುತ್ತಾ, ಬೇರೆ ಕಡೆ ಎಲ್ಲೂ ಇಳಿಯಲ್ವಾ? ನಾವು ಕೇಸಿಂಗು borewell ಡ್ರಿಲ್ ಮಾಡುವಾಗ ಯಾವ ರೀತಿ ಹಾಕಿರ್ತಾರೆ ಅಂದರೆ, ನೀವು ನೋಡಿ, ಫುಲ್ಲು ಕೇಸಿಂಗ್ ಕುಣಿಸ್ಬಿಡ್ತಾರೆ. ಫಸ್ಟು 7 ಇಂಚು ಡ್ರಿಲ್ ಮಾಡ್ತಾರೆ. 7 ಇಂಚು ಡ್ರಿಲ್ ಮಾಡಿದಾಗ ಕೇಸಿಂಗು ಬಿಡ್ತಾರೆ. ಕೇಸಿಂಗ್ ಪಕ್ಕದಲ್ಲಿ ಗೋಣಿ ಚೀಲನ ಹಾಕಿರ್ತಾರೆ, ನೋಡೇ ಇರ್ತೀರ ನೀವು. ಕೇಸಿಂಗ್ ಪಕ್ಕದಲ್ಲೂ ನೀರು ಬಂದಿರುವಾಗ ಗೋಣಿ ಚೀಲ ಎಷ್ಟು ಹಾಕಿರ್ತಾರೆ? ಹಾಕಿದರೆ 2 ಅಡಿ ಇಲ್ಲಾಂದರೆ 4 ಅಡಿ 5 ಅಡಿವರೆಗೂ ಹಾಕಿರ್ತಾರೆ. ಆದರೆ ಕೇಸಿಂಗ್ 40 ಅಡಿ ಇರೋ ಕೇಸಿಂಗ್ನ ಹೆಂಗೆ ಅಷ್ಟು ಗೋಣಿ ಚೀಲ ಹಾಕೋಕ್ಕಾಗುತ್ತಾ? ಹಾಕೋಕ್ಕಾಗ. borewell ಪಕ್ಕದಲ್ಲಿ ಮಣ್ಣು ಕುಸ್ತೋಗಿರೋದು ತೋರಿಸ್ತೀನಿ ಬನ್ನಿ. ಈ ಫುಲ್ ವಿಡಿಯೋ ಡೀಟೇಲ್ ಬೇಕಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈ ರೀತಿ ಆದಾಗ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ, ಇವಾಗ borewell recharge ಬಗ್ಗೆನೇ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ borewell recharge ಅಂದ್ಬಿಟ್ಟು ಅವ್ರ ಪಕ್ಕದಲ್ಲೇ ಮಾಡ್ಕೋತಾ ಇರ್ತಾರೆ. ಕೇಸಿಂಗ್ ಹೋಲ್ ಮಾಡಿ borewell ಒಳಗಡೆನೆ ಬಿಡ್ಕೋತಾ ಇರ್ತಾರೆ. ಮಳೆ ನೀರೆಲ್ಲ ಒಳಗಡೆ ಬಿಡ್ಕೋತಾರೆ. ಆ ನೀರು ನಿಮಗೆ ಸರ್ ನಿಮ್ಮ ಬೋರ್ವೆಲ್ಲಲ್ಲೇ ಇರುತ್ತಾ? ಇರಲ್ಲ. ಆ ಬೇರೆ ಎಳೆಗಳಲ್ಲಿ ಖಾಲಿ ಗ್ಯಾಪು ಇಲ್ಲ, ಬೇರೆ ಎಳೆಗಳಲ್ಲಿ ಇಲ್ಲ, ಬೇರೆ ಬೋರ್ವೆಲ್ಲು ಎಳೆಗಳಲ್ಲಿ ಹೋಗ್ತಾ ಇರುತ್ತೆ ನೀರು. ನಿಮ್ಮ ಬೋರ್ವೆಲ್ಲಲ್ಲೇ ಸ್ಟಾಕ್ ಆಗಲ್ಲ, ಬೇರೆ ಬೋರ್ವೆಲ್ಲಲ್ಲೂ ಹೋಗೋ ಚಾನ್ಸ್ ತುಂಬ ಇರುತ್ತೆ. ಅದು ಯಾವ ರೀತಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡಿ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನೀವು ಈ ವಿಡಿಯೋದಲ್ಲಿ borewell ಡ್ರಿಲ್ ಮಾಡ್ತಾ ಇರೋದು ಇಲ್ಲಾಂದ್ರೂ ಒಂದು 5 ಅಡಿ ದೂರದಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಹಳೆ ಬೋರ್ವೆಲ್ಲಿಂದ ಯಾವ ರೀತಿ ನೀರು ಉಕ್ಕಿ ಬರ್ತೈತೆ ಅಂದ್ಬಿಟ್ಟು ನೋಡ್ಬೋದು. ಯಾರೋ ಕಮೆಂಟ್ಸ್ ಮಾಡಿದರು ಏನಂತ, ಸರ್ ಬೇರೆ ಬೋರ್ವೆಲ್ಗೆ ಏರ್ ಗ್ಯಾಪ್ ಆದರೆ ನೀರು ಬರಲ್ಲ.
ಮತ್ತು ಡ್ರಿಲ್ ಮಾಡೋಕ್ಕಾಗಲ್ಲ. ಹೌದು, ಡ್ರಿಲ್ ಮಾಡೋಕ್ಕಾಗಲ್ಲ ಅಂತ ನಂಗೆ ಗೊತ್ತು. ಆದರೆ ಬೇರೆ ಬೋರ್ವೆಲ್ಗೆ ಏರ್ ತಗೊಂಡು ನೀರು ಬರುತ್ತಾ? ನಿಜ ತಾನೇ? ನೋಡ್ಬೋದು. borewell recharge ಯಾವ ರೀತಿ ಮಾಡ್ಕೋಬೋದಂದರೆ, ನಮ್ಮ ತೋಟದ ಪಕ್ಕದಲ್ಲಿ ಒಂದು ಹಳ್ಳ ಇರುತ್ತೆ. ಹಳ್ಳನ ಅಣೆಗಟ್ಟೆ ಕಟ್ಬಿಟ್ಟು ಅಲ್ಲೇ ಒಂದು 10 ಅಡಿ ಗುಂಡಿ ತೋರಿಸ್ಬಿಡಿ. ಆ ನೀರು ಅಲ್ಲೇ ಇಂಗ್ದಾಗ ನಿಮ್ಮ borewell recharge ಆಗುತ್ತೆ. ಆ ರೀತಿ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗಲ್ವಲ್ಲ, ಬೇರೆಯವ್ರಿಗೂ ಒಳ್ಳೇದಾಗೋಯ್ತದೆ ಅಂತ ಯೋಚನೆ ಮಾಡಬೇಡಿ ಸರ್. ಎಲ್ಲರೂ ಚೆನ್ನಾಗಿರಬೇಕು. ನಾವಿರೋದು 3 ದಿನ, ಯಾಕೆ ಸರ್ ಹಿಂಗೆ ಕಿತ್ತಾಡಿ ಸಾಯಬೇಕು? ಆ ರೀತಿ ಮಾಡಿಕೊಂಡ್ರೆ ಸರ್ ನಿಮ್ಮ ಬೋರ್ವೆಲ್ಲು ಆಗುತ್ತೆ, ಬೇರೆ ಬೋರ್ವೆಲ್ಲು ರೀಚಾರ್ಜ್ ಆಗುತ್ತೆ, ಎಲ್ಲ ಬೋರ್ವೆಲ್ಲಲ್ಲೂ ನೀರು ಬರುತ್ತೆ. ಮತ್ತು ಇನ್ನೊಂದು ಥರ ಮಾಡ್ಕೋಬೋದು ಸರ್. ನಿಮ್ಮ ತೋಟದಲ್ಲಿ ನಾನು ಮೋಟ್ರ್ ಚೆಕ್ ಮಾಡೋಕೆ ಹೋದಾಗ ಎಲ್ಲರೂ ಹೇಳ್ತಾ ಇರ್ತಾರೆ, ಒಂದು ಜಾಗದಲ್ಲಿ ವಸ್ತಿ ಹಿಡಿತದೆ, ವಸ್ತಿ ಹಿಡಿತದೆ ಅಂದ್ಬಿಟ್ಟು. ಸುಮಾರು ಜನ ಆ ಜಾಗದಲ್ಲಿ ಏನು ಬೆಳೆಯೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ ಸರ್.
ಫ್ರೆಂಡ್, ಆ ಜಾಗಗಳಿಂದ
ಆ ಜಾಗದಲ್ಲಿ ಚಿನ್ನನೇ ಬೆಳಿಬೋದು.
ಅದು ಯಾವ ರೀತಿ ಚಿನ್ನ ಬೆಳಿಬೋದು ಅಂದರೆ.
ಅದು ಯಾವ ರೀತಿ ಅಂದರೆ, ಒಂದು 10 ಅಡಿ 20 ಅಡಿ ಗುಂಡಿ ತೋಡಿಸ್ಬಿಟ್ರೆ ಆ ನೀರು ಅಲ್ಲಿ ಸ್ಟಾಕ್ ಆಗುತ್ತಾ? ಆ ನೀರನ್ನ ನಿಮ್ಮ ತೋಟಗಳಿಗೆ ಯೂಸ್ ಮಾಡ್ಕೊಳ್ಳಿ, ಆರಾಮಾಗಿ ಒಂದು ಮೋಟ್ರ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಈ ರೀತಿ borewell recharge ಬಗ್ಗೆ ತಲೆ ಕೆಡಿಸ್ಕೊಂಡು ನೀವು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು, ಆ ವಸ್ತಿ ಹಿಡಿಯೋ ಜಾಗಗಳಲ್ಲಿ ನೀವು ಗುಂಡಿ ತೋಡಿಸ್ಕೊಂಡು ಆ ನೀರನ್ನ ಉಪಯೋಗಿಸ್ಕೊಳ್ಳಿ. ಮತ್ತು ನಿಮ್ಮ ಬೋರ್ವೆಲ್ಲಲ್ಲೂ ಎಳೆಗಳಿಗೂ ಏನಾರ ಅಟ್ಯಾಚ್ ಇತ್ತು ಅಂದರೆ ನಿಮ್ಮ ಬೋರ್ವೆಲ್ಲಲ್ಲೂ ನೀರಾಗುತ್ತೆ. ಅದು ಬಿಟ್ಬಿಟ್ಟು borewell recharge ಅಂದ್ಬಿಟ್ಟು ನೀವು ಬೋರ್ವೆಲ್ ಪಕ್ಕದಲ್ಲಿ ಆ ರೀತಿ ಮಾಡಿಸ್ಕೊಳ್ಳೋಕೆ ಹೋಗಬೇಡಿ. ಮಾಡಿಸೋದ್ರಿಂದ ಕೇಸಿಂಗ್ ಏನಾರ ಲೂಸ್ ಆಯಿತು ಅಂದರೆ ಬೋರ್ವೆಲ್ ಪಕ್ಕದಲ್ಲಿ ಈ ರೀತಿ ಮೋಟ್ರ್ ಕಳ್ಕೊಂಡು ಹೋಗೋ ಚಾನ್ಸ್ ತುಂಬ ಇರುತ್ತೆ. ಇದು ಹಂಗೆ ಆಗಿರೋದು ನೋಡ್ಬೋದು. ಈ ವಿಡಿಯೋ ನೀವು ಸುಮಾರು ಜನ ನೋಡಿರ್ತೀರಿ, ಈ ವಿಡಿಯೋನು ನೋಡ್ಕೊಳ್ಳಿ. ಇನ್ನೊಂದು ಸತಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ವಿಡಿಯೋ ಮಾಡಿ ನಂಗೆ ಗೊತ್ತಿರೋ ಮಾಹಿತಿನ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋಯಿಂದ ಯಾರಿಗಾರ ಬೇಜಾರಾಯಿತು ಅಂದರೆ ಬೇಜಾರು ಮಾಡ್ಕೋಬೇಡಿ. borewell problem ಈ ರೀತಿ ಆಗುತ್ತೆ borewell recharge ಮಾಡೋದ್ರಿಂದ ಬೋರ್ವೆಲ್ ಪಕ್ಕದಲ್ಲಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸರ್, ವಸ್ತಿ ಹಿಡಿಯೋ ಜಾಗದಲ್ಲಿ ಏನೂ ಬೆಳೆಯೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀರಿ. ಮೇಲ್ಗಡೆ 2 ಬೋರ್ ಇದೆ. ಆ ಬೋರ್ವೆಲ್ಲು ನೀರು ತೋಟಕ್ಕೆ ಬಿಡೋ ನೀರೆಲ್ಲ ವಸ್ತಿ ಹಿಡಿದು ಆ ಜಾಗದಲ್ಲಿ ನೀರು ಸ್ಟಾಕ್ ಆಗ್ತಿದೆ. ಆ ಸ್ಟಾಕ್ ಆಗಿರೋ ನೀರಿಂದ 1 ಎಕರೆ ಮೇಂಟೈನ್ ಮಾಡ್ತಾ ಇದ್ದಾರೆ ಒಬ್ಬರು. ನಿಮಗೆ ಆ ವಿಡಿಯೋ ಮಾಡಿ ತೋರಿಸ್ತೀನಿ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಈ ವಿಡಿಯೋ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.